ನವಿಲ್ ಹೊಡೆದಿರೋದನ್ನ.
ನೋಡ್ಕೊಂಡು ಎಳಿಯಪ್ಪ.
ಇಬ್ರು ನೋಡವ್ರೆ. ಕಾಣ್ತಾ?
ದೊಡ್ಡ ದೂರ ನಿಂತ್ಕೊಂಡಪ್ಪ.
ಫೋಕಸ್ ಮಾಡೋಣ.
ಹೋಯ್ತಾವೆ.
ಇಲ್ಲಿ ಗಂಟ ಐತಲ್ಲ ಅದು.
ನಾವೇ ನೋಡಿದೀವಿ.
ಬಾಯ್ಲಿ ಹಂಗೆ ನಿಂತ ನೋಡ್ ಬಾಯ್ಲಿ.
ಏನಾದ್ರು ಇಲ್ದಾಗಿದ್ರೆ ಹೊಂಟೋಗೋದೆ ನಿಮ್ಗೆ.
ಡ್ಯಾನ್ಸ್ ಮಾಡ್ತಾ
ಸೈಡ್ ಬರಪ್ಪಿ.
ಈಗ ಬಂದು ಈಗ ಹೋದನು.
ಎಲ್ಲ ಬಂದು ನಿಮ್ಮ ಮನೆ ಕಡೆ.
ಆ ಕಡೆಯಿಂದಲೇ ಬಂದಿರೋದು.
ಇವ್ ಭಾಗ್ಯಮ್ಮರ ಮನೆ ಕಡೆಯಿಂದಲೇ ಬಂದಿರೋದು.
ಬಂದು.
ಇಷ್ಟ ನಿಮ್ಮ ಮನೆ ಕಡೆಯಿಂದ ಬರಲಿಲ್ಲ ಅದು. ಇದು ಹಿಂಗೆ ಹೋಗದೆ ತಲೆ ಹಾಕೊಂಡ ಮೆಟ್ಲ ಮೇಲೆ ಮಲಗಿತ್ತು.
ಅವತ್ತಜ್ಜಿ ಇಲ್ಲಿತ್ತಂತಲ್ಲ ಅಜ್ಜಿ, ಇಲ್ಲಿತ್ತು ಅವತ್ತು.
ಹಾಂ, ಅದೇನೆ ಹಿಂಗೆ ಹೋಗದೆ ಮೆಟ್ಲ ಮೇಲೆ ತಲೆ ಹಾಕೊಂಡು ಮಲಗಿತ್ತು. ನಾನು ಈಚೆಗೆ ಬಂದಲ್ಲ.
ಏ, ನಾ ಬಾಗಿಲು ತೆಗೆದಿಲ್ಲ ಅವತ್ತು ಒಂದು ಕರ.
ನಿಮ್ಮನ್ನ ನೋಡ್ತಾ ಇದ್ದ ಆಮೇಲೆ ಜಾಸ್ತಿ ಮಾತಾಡಿದ್ರೆ ಕಚ್ಬಿಡ್ತದೆ. ಸೈಲೆಂಟ್ ಆಗಿರ್ಬೇಕು. ತಾತ ಅಜ್ಜಿಗಳೇ ಜಾಸ್ತಿ ಮಾತು. ನೋಡಿ ಮನೆ
ಹೋಗು ಒಳಗೆ. ಆಯ್ತು ಇದು. ಇನ್ನೇನದ ಚೀಕ್ ಹೋಯ್ತದ. ಆಯ್ತು,
ಮುಗೀತಾ?
ಮುಗೀತದ್ರ ಕತೆ.
ಮುಗೀತದ್ದು. ಅದು ಮುಗಿತಿರ್ಲಿಲ್ಲ. ನಾ ಬರ್ದೇ ಇದ್ರೆ ಅವರು ಹಂಗೆ ಇರೋರು ಹೊಟ್ಟೆವು.
ಹಾಂ ಹಾಂ, ನೀವೇ ನೋಡಿದ್ದಾ?
ಇವರೇ ನೋಡಿರೋದು.
ಹಾಂ, ಹ್ಞೂ, ನಾನೇ ನೋಡಿದ್ದು, ನಾನೇ ನೋಡಿದ್ದು.
ನೀವೇ ನೋಡಿರೋದಾ? ಅಯ್ಯಯ್ಯೋ,
ಅಯ್ಯಯ್ಯೋ,
ಅವನು ಅಲ್ಲೇ ಮನ್ಗವ, ಅವನು ಅಲ್ಲೇ ಮನ್ಗವನವನು.
ಕಾಣಿಸಿದಲ್ಲ ಅಜ್ಜಿಗೆ. ಎಷ್ಟು ವಯಸ್ಸು? ಹಾಂ, ಎಲ್ಲಿಂದ ಬತ್ತಜ್ಜಿ ಅದು?
ಅದು ಎಲ್ಲಿಂದ ಬಂತು ಅಂತ ನೋಡಿಲ್ಲ.
ಅಲ್ಲಿ ಮಲಗಿದ್ರು ಅವರು, ಅಯ್ಯಪ್ಪ ಬೆಡ್ಶೀಟ್ನವರು
ಅಯ್ಯಯ್ಯೋ,
ಅದು ಹತ್ಲಿಂದ ಬಂತು ಅನ್ನೋದು
ಅಲ್ಲಿ.
ಆ ಮೋಸ್ಟ್ಲಿ ಆ ಕಡೆಯಿಂದ ಬಂದಿರೋದು ಅವನು.
ಗೊತ್ತಿಲ್ಲ. ಆ ಮೆಟ್ಲ ಮೇಲೆ ತಲೆ ಹಾಕೊಂಡು ಮಲಗಿತ್ತು. ಆ 3 ಮೆಟ್ಲ ಮೇಲೆ. ನಾನು ಈಚೆಗೆ ಬಂದಲ್ಲ, ಸಡನ್ನಾಗಿ ಬಂದು ಒಳಗೆ ಸೇರ್ಕೊತು.
ಒಳಗೆ ಸೇರ್ಕೊಂಡು ಹಿಂಗೆ ಒಳ್ಳೆ ಜಾಗ ಅದಕ್ಕೆ ಸೇರ್ಕೊತ. ಇನ್ನು ಆ ಸೌದೆಗಳು ಅಲ್ಲಿ ಇಡಕ್ಕೆ ಹೋಗ್ಬೇಡಿ.
ಇಲ್ಲ ಇಲ್ಲ, ಈ ಕಡೆ ಬಿಸಾಕ್ಸ್ಬಿಡೋಣ ಅಂತಿದ್ದೆ ಈಗ.
ನಿಮ್ದೇನ ಮನೆ? ನಿಮ್ಮ ಹೆಸರು?
ಶಿವಕುಮಾರ್.
ಶಿವಕುಮಾರ್. ಅಜ್ಜಿ ನಿಮ್ಮ ಹೆಸರು?
ಗಂಗಮ್ಮ.
ಗಂಗಮ್ಮ.
ಹ್ಞೂ
ಮಾದೇವರು, ಮಾದಾಪುರದವರು.
ಹ್ಞೂ.
ಸ್ನೇಹಿತರಿದ್ದೀರಿ, ರಾಮನಗರ ಮಾದಾಪುರ ಊರು ಕೂಡ ಇದು.
ಅವ್ರು ನಾನು ಬರ್ದೇ ಅವ್ರು ಇರ್ತಿರ್ಲಿಲ್ಲ ಬಿಡು, ನೋಡೋಣ ಅಂತ.
ಹಾಂ, ನೋಡೋರಲ್ವಾ, ಇಂಡಿಯನ್ ಸ್ಪೆಕ್ಟಿಕಲ್ ಕೋಬ್ರಾ ಅಂದರೆ ನಾಗರಹಾವು. ಆದಷ್ಟು ಮನೆಗಳ ಹತ್ರ ಸ್ವಚ್ಛವಾಗಿ ಇಟ್ಕೊಳ್ಳಿ, ಏನು ಹಳೆ ಐಟಮ್ ಇಡಕ್ಕೆ ಹೋಗ್ಬೇಡಿ. ಸೇಫಾಗಿರಿ, ಹುಷಾರಾಗಿರಿ ಅಂತ ಹೇಳ್ತಾ ಎಲ್ಲರಿಗೂ ಜಯ ಆಂಜನೇಯ. ಒಂದು ರಿಲೀಸ್ ಕೂಡ ಆಯಿತು. ಮತ್ತು ಎಲ್ಲರಿಗೂ ಜಯ ಆಂಜನೇಯ. ನಮಸ್ಕಾರ ಸ್ನೇಹಿತರೆ, ಇವತ್ತಿನ ರಕ್ಷಣೆ ನಮ್ಮ ರಾಮನಗರ ಸರ್ಕಲ್ ಶ್ಯಾನಭೋಗನಹಳ್ಳಿ ಊರು. ಏನೋ ನಿನ್ನೆಯಿಂದ ಕೂಡ ಇಲ್ಲಿ ನೋಡ್ತಾನೆ ಅವರಂತೆ ಹಾವು ಆರಾಮಾಗಿ ಮಲಗಿದೆ ಅಂತೆ ನಿನ್ನೆಯಿಂದ. ಬನ್ನಿ ನೋಡೋಣ ಯಾವ ಸ್ಥಿತಿಲಿದೆ ಮತ್ತು ಯಾವ ಹಾವು ಅಂತ ಬನ್ನಿ ನೋಡೋಣ.
ಮತ್ತು ನಾನು ಪ್ರತಿ ಸಾರಿ ಪ್ರತಿದಿನ ಹೇಳ್ತಾ ಇರ್ತೀನಿ ರೈತರುಗಳಿಗೆ. ನಾನು ಆ್ಯಕ್ಚುಲಿ ಮಾಡೋ ವೀಡಿಯೋಸ್ ಎಲ್ಲ ನಮ್ಮ ರೈತರುಗಳಿಗೇ ಇದು ಅನ್ಭವಿಸೋದು. ಯಾಕೆಂತಂದರೆ ಈಗ ರೈತರುಗಳು ರಾತ್ರಿ ಹೋಗಿ ಬೆಳಗ್ಗೆ ಬಂದಾಗ ರಾತ್ರಿ ಬೇಟೆಗೆ ಆಡುವಂಥ ಹಾವುಗಳು ಈ ಥರ ಜಾಗದಲ್ಲಿ ಇರ್ತವೆ. ಆದಷ್ಟು ನೀವು ಬೆಳಗ್ಗೆ ಹೊತ್ತು ಬಂದಾಗ ಹುಷಾರಾಗಿ ಕೆಲಸ ಮಾಡಬೇಕು, ಅಂದರೆ ಚೆಕ್ ಮಾಡ್ಬಿಟ್ಟು ಮಾಡಬೇಕು. ಬನ್ನಿ.
ನೀರಿದೆ ಅಲ್ಲ,
ಯೂಸ್ ಮಾಡ್ತಲ್ವಾ?
ಮೋಸ್ಟ್ಲಿ ಇಲ್ಲಿ ನವಿಲುಗಳವೆ, ಇಲ್ಲಿ ನವಿಲು ಮತ್ತೆ ಕೀರಾಗಳಿದೆ.
ಹಾಂ, ಏಟ್ ಆಗೈತೆ.
ಇಲ್ಲ, ತಲೆ ತಲೆ ಹಾಂ, ಇರ್ಬೇಕು ಇರ್ಬೇಕು.
ನವಿಲು ಹೊಡೆದಿರೋದನ್ನು. ನವಿಲು ಇಲ್ಲಾಂದ್ರೆ ಕಿರ ಹೊಡೆದಿರ್ಬೇಕಷ್ಟೆ.
ಕೀರ ಉಳಿದೆ, ಸಿಕ್ಕಾಪಟ್ಟೆ ಇದೆ ಕೀರ ಇಲ್ಲಿ.
ಇದು ಅದೇ ಕಿರಗಳು ಹೊಡೆದಿರ್ತವೆ,
ಹಾಂ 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 ಕೀರ ಬಿಡೋಕ್ಕಿಲ್ವಲ್ಲ ಇದನ್ನ?
ಅದೇ ಮಿಸ್ ಆಗೋಯ್ತವೆ.
ಹಾಂ ಹಾಂ ಹಾಂ
ಯಾರಾದ್ರೂ ಒಳ್ಳೆ ಜಾಗ ಸಿಕ್ಬಿಡ್ತು ಅಂದರೆ, ಯಾವ್ದಾದ್ರು ಬಿಲ ಗಿಲ ಸಿಕ್ತು ಅಂದರೆ ಬಿಲಕ್ಕೆ ಬಿಟ್ಬಿಡ್ತವೆ.
ಹ್ಞೂ
ಇದು ಹಂಗೆ ಆಗಿರೋದು. ಈಗ ಸಡನ್ನಾಗಿ ಯಾರನ್ನ ಬಂದು ನೋಡಿದ್ರೆ ಸತ್ತೋಗೋದೇ ಅನ್ಬೇಕು.
ಹೌದೌದು. ಅಲ್ಲಿಂದ ಇಲ್ಲಿ ಬಂದು ನಿನ್ನೆಯಿಂದ ಅಲ್ಲೇ ಒಂದೇ ತಾವು ಮಲಗಿತ್ತು.
ಅಲ್ಲೇ ಐತಾ?
ನಿನ್ನೆಯಿಂದ ಅಲ್ಲೇ ಇತ್ತು.
ಅದೇ ಸ್ವಲ್ಪ ಡ್ರೈ ಆಗೈತೆ ಅಷ್ಟೇ.
ನಿನ್ನೆಯಿಂದ ಈಗ ಒಂದು ಸ್ವಲ್ಪ ಆಕ್ಟಿವ್ ಆಗಿರೋದು ಅದು.
ಹಾಂ
ನಿನ್ನೆಯಿಂದ ಒಂದೇ ತಾವು ಮಲಗಿತ್ತು. ನಾನು ಓಡಿಸೋದು ಸಾಕಾಗಾಯ್ತು.
ಹಾಂ
ಹೊರ ಈಚೆ ಕಡೆ ಬರಲಿಲ್ಲ ಅದು, ಒಂದೇ ತಾವು ಇತ್ತು.
ಹಾಂ
ಈಗ ಒಂದು ಸ್ವಲ್ಪ ಮುಂದೆ ಬಂದಿರೋದು.
ಹ್ಞೂ ಇದಕ್ಕೇನು ಮಾಡೋದು ಬೇಡ, ನ್ಯಾಚುರಲ್ ಬಿಟ್ಟರೆ ಸಾಕು.
ಹ್ಞೂ
ಅದು ಈ ಭೂಮಿ ಇದಕ್ಕೆ ಆರಾಮಾಗಿ ನ್ಯಾಚುರಲ್ ರೆಡಿ ಆಗೈತವೆ.
ಹೌದೌದು.
ಆಯ್ತು ಬರ. ಎರಡಕ್ಕೂ ಟೈಮ್ ಇರಲ್ಲ. ಏನು ಮಾಡ್ತದೆ ಅಂದರೆ, ನೀವು ನಿನ್ನೆನೇ ಫೋನ್ ಮಾಡಿಬಿಡ್ಬೇಕಾಯ್ತು.
ಅದೇ ಹೊರಗೆ ಹೋಗ್ತಾ ಇರೋ ಅಂತ ಇದು ಮಾಡಿಕೊಂಡೆ, ಹೋಗಲಿಲ್ಲ.
ಹಾಂ, ಆದರೆ ಯಾಕಂದರೆ ನೀವು ದಿನ ಓಡಾಡ್ತಾ ಇರ್ತೀರಲ್ವ, ಅದರಿಂದ.
ಹೌದು ಹೌದು
ಯಾಕಂದರೆ ಈ ವಿಷಪೂರಿತ ಹಾವೇನು ನಾವೇನಾದರೂ ಇದನ್ನು ಓಕೆ ಅದು ಹೋಯ್ತದ ಬಿಡು ಅಂತ ನಮ್ಮ ಮಾಮೂಲಿ ಸಾಮಾನ್ಯವಾಗಿ ಇಂಥ ಜಾಗದಲ್ಲೆಲ್ಲ ಇದ್ದೇ ಇರ್ತವೆ ಹಾವುಗಳು.
ಇದು ರೇಷ್ಮೆ ಅದು.
ಹೌದು
ಆದರೂ ನಿಮ್ಮ ಸೇಫ್ಟಿ ನಿಮಗೆ ಗೊತ್ತಿರ್ತದೆ, ಬೇರೆಯವ್ರಿಗೆ ಗೊತ್ತಿರಲ್ವಲ್ಲ ಓಡಾಡಬೇಕಾದ್ರೆ.
ಹೌದು ಹೌದು.
ಅದಕ್ಕೆ ನಿಮ್ಮ ಹೆಸರು?
ಶಿವರಾಮ್ ಅಂತ.
ಶಿವರಾಮ್ ಅಂತನಾ? ಹಾಂ.
ನವಿಲುಗಳು ಜೋರಾಗಿದೆ ಇಲ್ಲಿ.
ನವಿಲುಗಳಿದೆ, ಎಲ್ಲ ಬರ್ತದೆ ನಾನು.
ಪೂರ ಇದೆ. ನವಿಲುಗಳೆಲ್ಲ ಜೋರಾಗಿದೆ. ಓಕೆ, ಜಯ ಆಂಜನೇಯ. ಸ್ನೇಹಿತರೆ, ಶ್ಯಾನಭೋಗನಹಳ್ಳಿ ಊರಿನಲ್ಲಿ ರಕ್ಷಣೆ ಮಾಡಿದಂಥ ಒಂದು ತೋಟದಲ್ಲಿ ಅಲ್ಲಿಂದ ಸಂರಕ್ಷಣೆ ಮಾಡಿ ರಿಲೀಸ್ ಕೂಡ ಆಯಿತು. ಮತ್ತೆಲ್ಲರಿಗೂ ಜಯ ಆಂಜನೇಯ. ಸ್ನೇಹಿತರೆ, ಜಸ್ಟ್ ನಮ್ಮ ಮಾದಾಪುರದಲ್ಲಿ ರಕ್ಷಣೆ ಮಾಡಿದಂಥ ರಿಲೀಸ್ ಕೂಡ ಆಯಿತು. ಮತ್ತೆಲ್ಲರಿಗೂ ಜಯ ಆಂಜನೇಯ.